ಅತ್ತಮ್ಮ ಮತ್ತು ಮಾವಯ್ಯನವರ ಮನೆಗೆ ಹೊಸ ಸೊಸೆರಾಣಿ ಬಲಗಾಲಿಟ್ಟು ಮನೆಯೊಳಕ್ಕೆ ಬಂದಳು. ಮಗರಾಯ ಬಹು ಸಂತಸದಿಂದ ಬೀಗುತ್ತಿದ್ದ. ರೀ ಪಾರ್ವತಮ್ಮ, ನಿಮ್ಮ ಸೊಸೆ ಬಹಳ ಸುಂದರವಾಗಿದ್ದಾಳೆ, ಮನೆಗೆ ಮಹಾಲಕ್ಷ್ಮಿ ಹಾಗಿದೆ ಎಂದರು. ಪಕ್ಕದ ಮನೆಯ ಮಳ್ಳಮ್ಮ ನಾದಿನಿಯಾದ ಸದಾನುಂಗಮ್ಮ, ಹ್ಞೂ, ಅತ್ತಿಗೆ ಚೆನ್ನಾಗಿದ್ರೆ ಏನು ಬಂತು, ಅಷ್ಟೇ ಚೆನ್ನಾಗಿ ಅಡುಗೆ ತಿನಿಸು ಮಾಡಲು ಬರಬೇಕಲ್ಲ ಎಂದಳು. ಏನು ಸೌಂದರ್ಯವೋ ಏನೋ ಗ್ರಹಚಾರವೋ, ಹಾಳಾದವನು ಡಿಗ್ರಿ ಮುಗಿಸಿ 3 ದಿನ ಆಗಿರಲಿಲ್ಲ, ಎಲ್ಲೋ BPO ಕಂಪನಿನಲ್ಲಿ 10,000 ಸಂಬಳ ಅಂತ ಸೇರ್ಕೊಂಡಿದ್ದೇ ತಡ, ಈ ಮೂದೇವಿನ ಜೊತೆ ಕರ್ಕೊಂಡು ಬಂದ್ಬಿಟ್ಟ. ನಮಗೆ ಬರಬೇಕಾದದ್ದು ಏನೂ ಬರಲಿಲ್ಲ, ಎಲ್ಲ ನಮ್ಮ ಗ್ರಹಚಾರ ಅಂದ ಮಾವಯ್ಯ. ಸೊಸೆ ಶೀಲಾಳಿಗೆ ಮಕ್ಕಳು ಅಂದರೆ ಪ್ರಾಣ. ತನ್ನ ಮನೆಯಲ್ಲಿದ್ದಾಗ ಅಕ್ಕಪಕ್ಕದಲ್ಲಿದ್ದ ಸುಮಾರು ಮಕ್ಕಳುಗಳನ್ನು ಸೇರಿಸಿಕೊಂಡು ಪಾಠ ಹೇಳಿಕೊಡುತ್ತಿದ್ದಳು. ಗಂಡನ ಮನೆಗೆ ಬಂದಾಗ ಸುತ್ತಲೂ ಕಣ್ಣಾಯಿಸಿದಳು. ಏನು ಹುಡುಕ್ತಾ ಇದ್ದೀಯಾ ಎಂದಳು ಸದಾನುಂಗಮ್ಮ. ಕಡಲೆಪುರಿ ಚೌಚೌವನ್ನು ಬಾಯಿಗೆ ಮುಕ್ಕಿಕೊಂಡು ಕುರುಂ ಕುರುಂ ಎಂದು ಅಗೆಯುತ್ತಾ, ಈ ಮನೇಲಿ ಸಣ್ಣ ಮಕ್ಕಳಿಲ್ಲವೇ ಎಂದಳು. ಶೀಲಾ, ಸಣ್ಣ ಮಕ್ಕಳು ಎಲ್ಲಿಂದ ಬರಬೇಕು? ನಮ್ಮ ಮಗಳು ಸದಾ ನುಂಗಮ್ಮಳಿಗಿಂತ ಸಣ್ಣ ಮಗು ಇನ್ನೊಂದು ಬೇಕೇ? ಇವಳನ್ನೇ ಮುದ್ದು ಮಾಡು, ನಿನಗೆ ಪುಣ್ಯ ಬರುತ್ತೆ ಅಂದ್ಲು ಪಾರ್ವತಮ್ಮ. ಮರುದಿನ ಬೆಳಗ್ಗೆ ಎದ್ದು ಶೀಲಾ ರಂಗೋಲಿ ಹಾಕುತ್ತಿದ್ದಳು. ಮನೆಯವರೆಲ್ಲ ಗೊರಕೆ ಹೊಡೆಯುತ್ತಿದ್ದರು. ಹೊರಗೆ ರಂಗೋಲಿ ಹಾಕುತ್ತಿದ್ದ ಶೀಲಾಳನ್ನು ನೋಡಿ ಅಕ್ಕಪಕ್ಕದ ಮಕ್ಕಳೆಲ್ಲ ತಮ್ಮ ತಮ್ಮ ಮನೆಯ ಕಿಟಕಿಗಳಿಂದ ನೋಡುತ್ತಾ, ಅಮ್ಮ, ಆ ಆಂಟಿ ಎಷ್ಟು ಚೆನ್ನಾಗಿ ರಂಗೋಲಿ ಹಾಕ್ತಿದ್ದಾರೆ ನೋಡಮ್ಮ, ನಾನು ಹೋಗಿ ಆ ರಂಗೋಲಿ ಕಲ್ತ್ಕೊಳ್ಳೆ ಎಂದವು. ಆ ಮಕ್ಕಳು, ಹೇ, ಹಾಗೇನಾದರೂ ಹೇಳ್ಕೊಂಡು ಆ ಮನೆಗೆ ಹೋದಿರಾ ಗೊತ್ತು ತಾನೇ, ಮುಗ್ದಮ್ಮಳ ಮಗು ಬೀಕುವಿಗೆ ಆ ಮನೆಯವರು ಸೋಡು ಇಟ್ಟು ತಮಗೆ ಗೊತ್ತಿಲ್ಲ ಅಂತ ಸಾಧಿಸಿದ್ದು. ಎಲ್ಲಿಗಾದರೂ ಹೋಗಿ ಅವರ ಮನೆಗೆ ಅಂತ ಊರ್ವಶಿ ಬಂದರೂ ಹೋಗಬೇಡಿ, ಮಾತನಾಡಿಸಬೇಡಿ ಎಂದು ಹೇಳಿದ್ರು ತಾಯಿ. ಶೀಲಾಳಿಗೆ ಆ ಮಾತುಗಳನ್ನು ಕೇಳಿ ಬಹಳ ನೋವಾಯಿತು. ಛೀ, ಇಂಥ ಕಟುಕರೇ ಈ ನನ್ನ ಗಂಡನ ಮನೆಯವರು, ಇವರಿಗೆ ಚೆನ್ನಾಗಿ ಬುದ್ಧಿ ಬರುವಂತೆ ನಾನು ಮಾಡಬೇಕು, ಮಾಡ್ತೀನಿ ಎಂದು ತೀರ್ಮಾನ ಮಾಡಿಕೊಂಡಳು. ಸೊಪ್ಪಿನವಳು ಅಕ್ಕಪಕ್ಕದ ಮನೆಗೆ ಸೊಪ್ಪು ಕೊಟ್ಟು ಇವರು ಮನೆ ದಾಟಿ ಮುಂದಕ್ಕೆ ಹೋಗುತ್ತಿದ್ದಳು. ಶೀಲಾ ಆಕೆಯನ್ನು, ಅಮ್ಮ ಸೊಪ್ಪಮ್ಮ, ಬಾಮ್ಮ ಇಲ್ಲಿ ಎಂದಳು ಶೀಲಾ. ಸೊಪ್ಪು ಇಲ್ಲಮ್ಮ ಎನ್ನುತ್ತಾ ಆಕೆ ಮುಂದಾಗಿ ಸಾಗಿ ಮುಂದಿನ ಮನೆಗೆ ಹೋಗಿ ಸೊಪ್ಪು ಕೊಡುತ್ತಾ ನಿಂತಳು. ಶೀಲಾಳಿಗೆ ಬಹು ಬೇಸರವಾದ ಹಾಗೆ ಆಯಿತು. ಯಾಕಮ್ಮ ಸೊಪ್ಪಿಲ್ಲ ಅಂತ ಹೇಳಿ ಅಲ್ಲಿ ಕೊಡ್ತಿದ್ದೀರಲ್ಲ, ನಮಗೂ ಕೊಡಬಾರ್ದಾ ಎಂದು ಶೀಲಾ ಎಂದಳು ಶೀಲಾ. ಅಮ್ಮ ಸೊಸೆರಾಣಿ, ಅದ್ಯಾವಳೋ ಆ ಮನೆಗೆ ಇನ್ಯಾರಾದರೂ ಮೂರು ಹಣದ ವ್ಯಾಪಾರ ಮಾಡುವವಳು ಬೆಳಗ್ಗೆ ಸೊಪ್ಪು ತಗೊಂಡು ತಂದ್ಬಿಟ್ಟೆ, ಸಂಜೆ ಮನೆ ಹತ್ರ ಬಂದು ಸೊಪ್ಪು ಚೆನ್ನಾಗಿರಲಿಲ್ಲ, ಮೋರಿಗೆ ಹಾಕಿದ್ವಿ, ನಾಯಿಗೆ ಚೆಲ್ಲಿದ್ವಿ ಅಂತ ಹೇಳಿ ಮತ್ತೆ ಹಣ ವಾಪಸ್ ಕಿತ್ಕೊಳ್ಳೋ ಮನೆಗೆ ಯಾರು ಏನು ತಾನೇ ಕೊಡ್ತಾರೆ, ಹೋಗಮ್ಮ ಅಂದ್ಲು. ಶೀಲಾ ಬೇಸರದಿಂದ ಒಳಕ್ಕೆ ಹೋದಳು. ಅಷ್ಟರಲ್ಲಿ ಮಾವಯ್ಯ ಎದ್ದು ಬಲು ದೂರದಿಂದ ಹಾಲು ತಂದರು. ಮಾವಯ್ಯ, ಪಕ್ಕದಲ್ಲೇ ಹಾಲಿನ ಅಂಗಡಿ ಇದೆಯಲ್ಲ, ಅದೇಕೆ ಅಷ್ಟು ದೂರ ಹೋಗಿ ತಂದೀರಾ ಎಂದಳು ಶೀಲಾ. ಏ ನಿನ್ಗೇನು, ಹಾಲು ತರೋನು ನಾನು, ಎಲ್ಲಿಂದನಾದರೂ ತರ್ತೀನಿ, ಕಾಫಿ ಟೀ ಮಾಡೋದು ಕಲಿ ಎಂದ ಮಾವಯ್ಯ. ಹೋ, ನಿನ್ನ ಗುಣ ಹೀಗೋ, ಮಾಡ್ತೀನಿ ಮಾಡ್ತೀನಿ ಎಂದುಕೊಂಡು ಶೀಲಾ ಎಲ್ಲರಿಗೂ ಟೀ ಮಾಡಿಕೊಟ್ಲು. ಪತ್ತಮ್ಮ ಒಂದು ಗುಟುಕು ಕುಡಿದು, ಇದ್ಯಾವಳೆ ನಿನಗೆ ಟೀ ಮಾಡೋದು ಹೇಳ್ಕೊಟ್ಟೋಳು ಅಂತ ಆರಂಭಿಸಿದ್ಲು. ಅಮ್ಮ ಟೀಗೆ ಸಕ್ಕರೆ ಕಮ್ಮಿ ಹಾಕಿದ್ದಾಳೆ, ನನಗೆ 4 ಟೀ ಸ್ಪೂನ್ ಸಕ್ಕರೆ ಹಾಕ್ಕೊಡ್ಬೇಕು ಅಂತ ಹೇಳಿಲ್ವಾ ನೀನು ಅಂದಳು ಸದಾ ನುಂಗಮ್ಮ. ಅದನ್ನು ನಾನು ಬಾಯ್ಬಿಟ್ಟು ಬೇರೆ ಹೇಳಬೇಕೇನೋ, ಮಗುಗೆ ಮಕ್ಕಳಿಗೆ ಹೇಗೆ ಟೀ ಕೊಡಬೇಕು ಅಂತ ಗೊತ್ತಿಲ್ವಾ ಆ ಮೂದೇವಿಗೆ ಎಂದಳು ತಾಯಿ. ಗಂಡನ ಬಳಿ ಬಂದು ಕುಳಿತು ಟೀ ತಗೊಳ್ಳಿ ಎಂದಳು ಶೀಲಾ. ಅತ್ತ ಮಗರಾಯ ಈಸಿಕೊಂಡು ಟೀ ಕುಡಿದು, ವಾವ್, ಫಸ್ಟ್ ಕ್ಲಾಸ್ ಆಗಿದೆ ಟೀ ಎಂದ. ನಗು ನಗುತ್ತಾ ಶೀಲಾಳು ಟೀ ಕುಡಿದಳು. ನಮ್ಮ ಮನೆಯವರು ಏನಂದ್ರೂ ಮಾತನಾಡಬೇಡ ಅಂದ್ಕೊಳ್ತಾರೆ, ಸುಮ್ಮನಾಗ್ತಾರೆ ಏನೋ ಎಂದ ಆತ. ನನ್ಗೊತ್ತಿದೆ, ನಿಮ್ಮ ಕೆಲಸ ನೀವು ನೋಡಿ, ಹೇಳಿ ಉಪದೇಶ ಬೇಡ ಅಂದ್ಲು ಶೀಲಾ. ಅಮ್ಮ ಹೋಗಿ ಬರ್ತೀನಿ ಅಂದ. ಆಫೀಸಿಗೆ ಹೋಗೋ ಹೊತ್ತಲ್ಲಿ ತಾಯಿ ಒಳಗಿನಿಂದಲೇ, ನನ್ಗ್ಯಾಕೆ ಹೇಳ್ತೀಯಪ್ಪ, ನಿನ್ನ ಹೆಂಡತಿ ಬಂದವಳಲ್ಲ, ಇನ್ನು ಅವಳಿಗೆ ಹೇಳಿ ಹೋಗು ಎಂದಳು ತಾಯಿ. ಮಾವಯ್ಯ ಚಿಂತಾಕ್ರಾಂತನಾಗಿ ಹೊರಗೆ ಕೂತಿದ್ದ. ಬರ್ತೀನಪ್ಪ ಎಂದ ಮಗರಾಯ. ಅಪ್ಪ ಸಿಟ್ಟಿನಿಂದ ಮಗನನ್ನು ನೋಡಿ, ಆಯ್ತು ಹೋಗು, ಇನ್ನು ಊರಿಗೆಲ್ಲ ಹೇಳ್ಕೊಂಡು ಹೋಗ್ತೀಯೇನೋ, ಎಷ್ಟು ದಿನ ಅಂತ ರೇಗಾಡಿದ. ಮಗರಾಯ ಗಾಡಿ ಹತ್ತಿ ಹೊರಟು ಹೋದ. ಅಡಿಗೆ ಮಾಡಿ ಶೀಲಾ ಎಲ್ಲರಿಗೂ ಊಟ ಬಡಿಸಿದಳು. ಡೈನಿಂಗ್ ಟೇಬಲ್ ಮೇಲೆ ಎಲ್ಲರೂ ಕುಳಿತಿದ್ದರು. ತಾನೂ ಕುಳಿತು ತಟ್ಟೆಗೆ ಅನ್ನ ಬಡಿಸಿಕೊಂಡಳು. ಎರಡು ತುತ್ತು ತಿಂದಿದ್ದೇ ಪತ್ತಮ್ಮ ಸರಸರನೆ ಎದ್ದು ಬಂದು ಶೀಲಾಳ ಇನ್ನೇನು ತುತ್ತು ಬಾಯಿ ಹಾಕಬೇಕೆನ್ನುವಷ್ಟರಲ್ಲಿ ತಟ್ಟೆಯನ್ನು ಎತ್ತಿ ದೂರಕ್ಕೆ ಬಿಸಾಡಿ, ಏಯ್, ನಮ್ಮ ಸಮಕ್ಕೆ ಕೂತು ತಿನ್ನೋ ಅಷ್ಟು ದುರಂಕಾರವೇನೋ ನಿನಗೆ, ಹೋಗು ಅಲ್ಲಿ ಮೂಲೆಯಲ್ಲಿ ಕೂತ್ಕೊಂಡು ತಿನ್ನು, ತೊಲಗು ಎಂದಳು.
ಶೀಲಾಳಿಗೆ ಬೆಚ್ಚಿ ಬಿದ್ದ ಹಾಗಾಗಿ ಎದ್ದಳು. ಅತ್ತೆಯನ್ನೊಮ್ಮೆ ನೋಡಿದಳು. ಏನೇ ತಾಯಿ ಸಮವಾದ ಅತ್ತೆನ ಹಾಗೆ ನೋಡ್ತೀಯಾ, ಹೇಳ್ದಷ್ಟು ಮಾಡೆ ಅಂದ ಮಾವಯ್ಯ. ಓಹೋ, 22 ವರ್ಷ ಆಗಿ ನನಗೆ ಇನ್ನೂ ಮದುವೆ ಆಗಿಲ್ಲ, ಇವಳಿಗೆ 19 ವರ್ಷಕ್ಕೆ ಮದುವೆ. ಹೋ, ಇಂಥವಳನ್ನು ಕರ್ಕೊಂಡೋದ್ನಲ್ಲ ಅವನಿಗೆ ಹೇಳಬೇಕು ಅಂದಳು ಸದಾನುಂಗಮ್ಮ. ಶೀಲಾ ಸುಮ್ಮನೆ ಎದ್ದು ಹೋದಳು. ಇವರದೆಲ್ಲ ಊಟ ಆದ ಮೇಲೆ ಎಲ್ಲವನ್ನು ಎತ್ತಿ ತೊಳೆದಿಟ್ಟು ತಾನೂ ಸ್ವಲ್ಪ ತಿಂದುಕೊಳ್ಳೋಣ ಎಂದ ಶೀಲಾ ಅಡಿಗೆ ಮನೆಯಲ್ಲಿ ಚಿಕ್ಕ ತಟ್ಟೆಯಲ್ಲಿ ತನ್ನ ಸಾರು ಹಾಕಿಕೊಂಡು ಅನ್ನ ಸಾರು ಹಾಕಿಕೊಂಡು ಎರಡು ತುತ್ತು ಬಾಯಿಗೆ ಹಾಕಿಕೊಂಡಳು. ಆಗ ತಕ್ಷಣ ಸದಾನುಂಗಮ್ಮ ಬಂದು ನೋಡಿ, ಅಯ್ಯಯ್ಯೋ ಅಮ್ಮ, ನಿನ್ನ ಮನೆ ಗುಡಿಸಿ ಗುಂಡಾಂತರ ಮಾಡೋಕಂತಲೇ ಬಂದಿದ್ದಾಳೆ ಈ ಮಾರಿ, ಅಲ್ಲಿ ನೋಡು ಒಳಗೊಳಗೆ ಹಾಕ್ಕೊಂಡು ಒಬ್ಳೆ ಮುಗ್ತಿದ್ದಾಳೆ ಎಂದು ಕಿರುಚಾಡಿದ್ಲು. ಪಾರ್ವತಮ್ಮ ಬರಬರನೆ ಬಂದಳು. ಶೀಲಾಳಿಗೆ ತಟ್ಟೆ ಕಿತ್ತಿ, ಏಯ್, ನಿನಗೆ ಮರ್ಯಾದೆ ಅನ್ನೋದೇನಾದರೂ ಇದ್ದರೆ ನಿಮ್ಮ ಅಪ್ಪನ ಮನೆಯಿಂದ ರೇಷನ್ ತರಿಸ್ಕೊಂಡು ಗ್ಯಾಸ್ ತರಿಸ್ಕೊಂಡು ಮಾಡ್ಕೊಂಡು ತಿನ್ನು, ಇಲ್ಲದೇ ಇದ್ದರೆ ಹಾಗೆ ಸಾಯಿ. ಇನ್ನೊಂದ್ಸಲ ಈ ಮನೆ ಅನ್ನಕ್ಕೆ ಕೈ ಬಾಯಿ ಹಾಕಿದೆಯೋ ನಿನ್ನ ಗ್ರಾಚಾರ ಬಿಡಿಸ್ತೀನಿ ಅಂದಳು ಪಾರ್ವತಮ್ಮ. ಶೀಲಾ ಏನು ಮಾತನಾಡದೆ ಹಾಗೆಯೇ ತನ್ನ ಕೋಣೆಗೆ ಹೋಗಿ ಕುಳಿತಳು. ಆಕೆಯ ಕೋಣೆಯ ಕಿಟಕಿಯಿಂದ ಪಕ್ಕದ ಮನೆಯ ಕಿಟಕಿಯಿಂದ ಈಕೆಯನ್ನು ನೋಡುತ್ತಿದ್ದ ಬೊಂಬೆಯಂತೆ ಇದ್ದ ಸೌಮ್ಯ ಕಂಡಳು. ಸೌಮ್ಯ ಸುಮಾರು 10 ವರ್ಷದ ಬಾಲಕಿ. ಶೀಲಾ ದುಃಖದ ಮುಖ ಹೊತ್ತು ಕೂತಿದ್ದನ್ನು ನೋಡಿ ಸೌಮ್ಯ ಒಂದು ಚೀಟಿಯಲ್ಲಿ ಏನೋ ಬರೆದು ಶೀಲಾಳತ್ತ ಎಸೆದಳು. ಶೀಲಾ ಆ ಚೀಟಿಯನ್ನು ತೆಗೆದು ನೋಡಿದಳು. ಏನಾಯಿತು ಆಂಟಿ, ಯಾಕೆ ಮಂಕಾಗಿದ್ದೀರಾ ಎಂದು ಕೇಳಿದಳು. ಏನಿಲ್ಲ ಚಿನ್ನ, ಸುಮ್ಮನೆ ನಮ್ಮಪ್ಪ ಅಮ್ಮ ನೆನಪಾಯಿತು, ನಿನ್ನ ಹೆಸರೇನು ಎಂದು ಬರೆದು ತಾನೂ ಒಂದು ಚೀಟಿ ಎಸೆದಳು. ಹೆಸರು ಸೌಮ್ಯ, ಊಟ ಆಯ್ತಾ ಎಂದು ಚೀಟಿ ಬಂದಿತು. ನಿನ್ನ ಮುಖದಷ್ಟೇ ಸುಂದರವಾಗಿದೆ ಹೆಸರು, ನಿನ್ನ ಊಟ ಆಯ್ತಾ ಎಂದು ಬರೆದಳು. ಅತ್ತ ಸೌಮ್ಯಾಳಿಗೆ ಶೀಲಾಳ ಬಗ್ಗೆ ಏನೋ ಗೆಳೆತನ ಬೆಳೆಯಿತು. ದೇವಸ್ಥಾನಕ್ಕೆ ಬನ್ನಿ, ಅಲ್ಲಿಗೆ ನಾನು ನನ್ನ ಸ್ನೇಹಿತರು ಬರುತ್ತೇವೆ ಎಂದು ಚೀಟಿ ಬಂತು. ಶೀಲಾ ಎದ್ದು ಬೇರೆ ಬಟ್ಟೆ ತೊಟ್ಟು ದೇವಸ್ಥಾನಕ್ಕೆ ಎಂದು ಹೊರಗೆ ಬಂದಳು. ಏ, ಎಲ್ಲಿಗೆ ಹೊರಟೆ? ಇನ್ನೂ ಸರಿಯಾಗಿ ಗಂಡನ ಮುಖವನ್ನೇ ನೋಡಿಲ್ಲ, ಆಗಲೇ ಇನ್ನೂ ಬುದ್ಧಿ ತೋರಿಸ್ತಿದೀಯಲ್ಲ ಎಂದಳು ಪಾರ್ವತಮ್ಮ. ಒಮ್ಮೆ ಗುಂಪಾಗಿ ಕುಳಿತಿದ್ದ ಈ ಮೂವರನ್ನು ನೋಡಿ ಶೀಲಾ ನೇರ ನಡೆದು ಕಾಂಪೌಂಡ್ ಗೇಟ್ ತೆರೆದು ಹೊರಟೇ ಬಿಟ್ಟಳು. ನೇರ ದಾರಿಯ ಬಲಗಡೆಗೆ ಒಂದು ಸ್ವಲ್ಪ ದೂರದಲ್ಲೇ ದೊಡ್ಡ ಗಣಪತಿ ದೇವಾಲಯವಿತ್ತು. ನವಗ್ರಹ ಆಂಜನೇಯ ಸ್ವಾಮಿ ಗೋಪುರವೂ ಇತ್ತು ಮತ್ತು ದೊಡ್ಡ ಆಲದ ಮರ, ವಿಶಾಲವಾದ ಹುಲ್ಲುಗಾವಲಿನಲ್ಲಿ ತಂಪಾದ ನೆರಳಿಡುವ ಇತರ ಮರಗಳೂ ಅಲ್ಲಿದ್ದವು.
ದೇವಾಲಯಕ್ಕೆ ಹೋಗುತ್ತಲೇ, ಆ ಎಷ್ಟು ಚಂದವಾದ ದೇವಸ್ಥಾನ, ಪ್ರತಿದಿನ ಇಲ್ಲಿಗೆ ಬೆಳಗ್ಗೆಯೇ ಬಂದು ಪೂಜೆ ಮಾಡಿಸಿಕೊಂಡು ಹೋಗಬೇಕು ಎಂದು ಹರುಷದಿಂದ ಹೇಳಿಕೊಂಡು ಮುಂದೆ ಸಾಗಿದಳು. ದೇವಾಲಯದೊಳಕ್ಕೆ ಹೋಗಿ ಕೈ ಮುಗಿದು ಮಂಗಳಾರತಿ ತೆಗೆದುಕೊಂಡು ಕುಂಕುಮ ಇಟ್ಟುಕೊಂಡು ಹೊರಗೆ ಬರಲು ತಿರುಗಿದಾಗ ಒಂದು ಪುಟ್ಟ ಮಕ್ಕಳ ಸೈನ್ಯ ಶೀಲಾಳ ಹಿಂದೆ ಇತ್ತು. ಆಶ್ಚರ್ಯದಿಂದ ಒಮ್ಮೆ ನೋಡಿ ದೇವರಿಗೆ ಪ್ರದಕ್ಷಿಣೆ ಹಾಕಲು ಆರಂಭಿಸಿದಳು. ಅವಳ ಹಿಂದೆಯೇ ಸುಮಾರು 12 ಜನ ಗಂಡು ಹೆಣ್ಣು ಮಕ್ಕಳು ಕೈ ಮುಗಿದುಕೊಂಡು ಅರೆಕಣ್ಣು ಮುಚ್ಚಿ ಪಿಟಿಪಿಟಿ ಎಂದು ತುಟಿ ಆಡಿಸುತ್ತಾ ತನ್ನ ಹಿಂದೆ ಬರುತ್ತಿದ್ದುದನ್ನು ನೋಡಿ ಶೀಲಾಳಿಗೆ ಏನೋ ಒಂಥರ ಖುಷಿಯಾಯಿತು. ಮೂರು ಸುತ್ತು ಸುತ್ತಿ ಮುಗಿಸುವ ಮುನ್ನವೇ ಶೀಲಾಳಿಗೆ ಸುಸ್ತಾಗಿ ಬೆವರಿಳಿದಿತ್ತು. ವಿಪರೀತ ಆಯಾಸವಾಗಿ ಅಲ್ಲಿಯೇ ದೇಗುಲದ ಒಂದು ಕಂಬವನ್ನು ಒರಗಿ ಕುಳಿತಳು. ಅವಳ ಮುಖ ಮಂಕಾಗಿತ್ತು. ಆಂಟಿ, ಏನಾಯಿತು ಆಂಟಿ, ಇಷ್ಟೊಂದು ಬೆವರುತ್ತಿದ್ದೀರಲ್ಲ ಎಂದೆನ್ನುತ್ತಾ ಸೌಮ್ಯ ತನ್ನ ವೇಲ್ನಿಂದ ಶೀಲಾಳ ಮುಖ ಒರೆಸುತ್ತಾ, ಏ ಹೋಗ್ರೋ, ನೀರು ತಗೊಂಡು ಬನ್ನಿ ಎಂದಳು. ಇಬ್ಬರು ಹುಡುಗಿಯರು ಹೋಗಿ ಒಂದು ತುಂಬಿದ ಚೊಂಬು ತಂದರು. ನಿಧಾನವಾಗಿ ನೀರು ಕುಡಿದು ಶೀಲಾಳಿಗೆ ಸೌಮ್ಯ ಎಲ್ಲರ ಕೈಯಲ್ಲೂ ಇದ್ದ ಪ್ರಸಾದದ ಪುಳಿಯೋಗರೆ ಒಂದು ಎಲೆಗೆ ಹಾಕಿಕೊಂಡು, ಒಂದೆರಡು ತುತ್ತು ಪ್ರಸಾದ ತಿನ್ನಿ ಆಂಟಿ, ಶಕ್ತಿ ಬರುತ್ತೆ ಅಂತ ಹೇಳಿ ತಿನ್ನಿಸಿದಳು. ಶೀಲಾಳ ಕಣ್ಣು ತುಂಬಿಕೊಂಡಿತು. ತಾನೂ ಸಹ ಆ ಪ್ರಸಾದವನ್ನು ತೆಗೆದು ಸೌಮ್ಯಾಳಿಗೆ ತಿನ್ನಿಸಿದಳು. ನಗು ಬೀರುತ್ತಾ ಕಣ್ಣೊರೆಸಿಕೊಳ್ಳುತ್ತಾ ಮಕ್ಕಳ ಮುಖಗಳೆಲ್ಲವೂ ಹೂವಿಗಿಂತ ಚೆಲುವಾಗಿ ಅರಳಿ ನಗುವಿನ ಪರಿಮಳ ಬೀರುತ್ತಿತ್ತು. ಲಘು ಬಗೆಯಿಂದ ಮಕ್ಕಳೆಲ್ಲ ಶೀಲಾಳ ಸುತ್ತ ಕುಳಿತರು. ಸಚಿನ್ ಹಾಗೂ ಇಬ್ರಾನ್ ಓಡಿ ಹೋಗಿ ಇನ್ನೆರಡು ದೊನ್ನೆಯಲ್ಲಿ ಪ್ರಸಾದದ ಪುಳಿಯೋಗರೆಯನ್ನು ತಂದುಕೊಡು ಶೀಲಾ ಮುಂದಿದ್ದ ದೊಡ್ಡ ಎಲೆಗೆ ಹಾಕಿದರು. ಇದನ್ನು ನೋಡಿ ಸತ್ಯ ಹಾಗೂ ಅಜಯ್ ಸಹ ಓಡಿ ಹೋಗಿ ತಮ್ಮ ಎರಡು ಕೈಗಳಲ್ಲಿ ಒಂದೊಂದರಂತೆ 4 ದೊನ್ನೆ ಪ್ರಸಾದವನ್ನು ತುಂಬಿಕೊಂಡು ತಂದು ಎಲೆಗೆ ತುಂಬಿದರು. ಇವರ ತುಂಟತನ ಕಂಡು ಶೀಲಾಳಿಗೆ ಬಹಳ ಖುಷಿಯಾಯಿತು. ಎಲ್ಲ ಮಕ್ಕಳು ಗಲಗಲನೆ ನಗುತ್ತಾ ತಿನ್ನುತ್ತಿದ್ದರು. ಶೀಲಾಳಿಗೆ ಸೌಮ್ಯ, ಸುನೀತಾ, ರೀಬಾ ತಿನ್ನಿಸುತ್ತಿದ್ದರು. ಶೀಲಾ ಮಕ್ಕಳಿಗೂ ಪ್ರಸಾದ ತಿನ್ನಿಸಿದಳು. ಎಲ್ಲರೂ ಹೊಟ್ಟೆ ತುಂಬ ಪ್ರಸಾದವನ್ನೇ ತಿಂದು ಹಣ್ಣು ಕಾಯಿ ತಿನ್ನಲು ಆರಂಭಿಸಿದರು. ಶೀಲಾ ಪಕ್ಕದ ನೆಲದಲ್ಲಿ ಸಾಲಾಗಿ ಇದ್ದ ಗಿಡಗಳ ಮೇಲೂ ಕೈ ತೊಳೆದವು. ಆಂಟಿ, ಗಿಡದ ಮೇಲೆ ಕೈ ತೊಳೆದಿರಾ ಎಂದಳು ಶೀಬಾ. ಯಾವಾಗಲೂ ಗಿಡಗಳ ಮೇಲೆಯೇ ಕೈ ತೊಳೆಯಿರಿ, ಏನೂ ತಪ್ಪಿಲ್ಲ, ಗಿಡಗಳಿಗೆ ಹಾಗೆಯೇ ನೀರುಣಿಸಬಹುದು ಎಂದಳು ಶೀಲಾ.
ತುಂಬ thanks ಪುಟಾಣಿಗಳ. ಇಲ್ಲಿ ಎಲ್ಲರೂ ಬನ್ನಿ, ಆ ಲಾನ್ನಲ್ಲಿ ಕುಳಿತು ಮಾತಾಡೋಣ ಎಂದು ಎದ್ದಳು. ಎಲ್ಲರೂ ಲಾನ್ನಲ್ಲಿ ವೃತ್ತಾಕಾರವಾಗಿ ಕುಳಿತರು. ಸರಿ, ಮೊದಲು ನನ್ನ ಪರಿಚಯ ಮಾಡ್ಕೊಳ್ತೀನಿ. ಹಾಗೆಯೇ ನೀವು ಸಹ ನಿಮ್ಮ ಪರಿಚಯ ನನಗೆ ಕೊಡಬೇಕು ಎಂದಳು ಶೀಲಾ. ಓಕೆ ಓಕೆ, ಆಗಲಿ ಆಗಲಿ ಎಂದು ಮಕ್ಕಳೆಲ್ಲ ದನಿಗೂಡಿದರು. ಓಕೆ, ನಿನ್ನ ಹೆಸರು? ಶೀಲಾ ಅಂತ, ಗ್ರಾಜ್ಯುಯೇಟ್. ಒಂದ್ ಕಡೆ ಕೆಲ್ಸಕ್ಕೂ ಹೋಗ್ತಿದ್ದೆ.
ಕೆಲ್ಸಕ್ಕೂ ಹೋಗ್ತಿದ್ದೆ. ಮದುವೆ ಆದ್ಮೇಲೆ
ಮದುವೆ ಆದ್ಮೇಲೆ ಬೇಡ ಅಂದ್ರು, ಅದಕ್ಕೆ ಮನೆಯಲ್ಲಿದ್ದೀನಿ. ನಮ್ಮ ತಂದೆ ತಾಯಿ ಹೈದರಾಬಾದ್ನಲ್ಲಿ ಇದ್ದಾರೆ. ನನಗೆ ಒಬ್ಬ ಅಣ್ಣ ಇದ್ದಾರೆ. ಅವರು ಒಳ್ಳೆ ದೊಡ್ಡ ಕೆಲಸದಲ್ಲಿದ್ದಾರೆ. ನನಗೆ ಪಾಠ ಹೇಳ್ಕೊಡೋದು, ಹಾಡು ಕಟ್ಟಿ ಹಾಡೋದು, ಸ್ವಲ್ಪ ಸ್ವಲ್ಪ ಡ್ಯಾನ್ಸ್ ಮಾಡೋದು ಬರುತ್ತೆ. ಮುಂದೆ ನಾನು IAS officer ಆಗಬೇಕು ಅಂತ ಇದ್ದೆ. ಇವರ ಮನೆ ಸೊಸೆಯಾಗಿ ಬಂದುಬಿಟ್ಟೆ ಅಷ್ಟೇ ನನ್ನ ಪರಿಚಯ. ಇನ್ನು ನಿಮ್ಮ ಪರಿಚಯ ಹೇಳಿಕೊಳ್ಳಿ. ಹ್ಞೂ, ಶುರು ಮಾಡಿ ಎಂದು ನಗೆ ಚೆಲ್ಲಿದಳು ಶೀಲಾ. ಫಸ್ಟ್ ನಾನು, ಫಸ್ಟ್ ನಾನು ಎಂದು ಸೌಮ್ಯ ಹಾಗೆಯೇ ತನ್ನ ಪರಿಚಯ ಆರಂಭಿಸಿದಳು. ನನ್ನ ಹೆಸರು ಸೌಮ್ಯ ಅಂತ. ಶ್ರೀ ನಮ್ಮೂರು. ಅದಕ್ಕೆ ಇವರೆಲ್ಲರೂ ನನ್ನನ್ನು ಸೌಮ್ಯ ಅಂತ ಕರೀತಾರೆ. It's okay. ನನಗೆ ಬುದ್ಧಿವಂತರನ್ನು ಕಂಡ್ರೆ ಇಷ್ಟ. ಏನೇ ಆಗಲಿ ಮೂರು ಸಲ ಶಾಂತವಾಗಿ ಹೇಳ್ಕೊಡ್ತೀನಿ. ಆಮೇಲೆ ತಿಳ್ಕೊಳ್ಳಿಲ್ಲ ಅಂದರೆ ತಲೆ ಮೇಲೆ ಕೊಟ್ಟಿ ಬಿಡೋಣ ಅನಿಸುತ್ತೆ. ಅಂಥವರನ್ನು ಕ್ಯಾರೆ ಅಂತಾನೂ ಮಾತನಾಡ್ಸೋಕೆ ಹೋಗಲ್ಲ. ಇಂತಹ ವಿದ್ಯೆ ಎಂತಹ ವಿದ್ಯೆನೇ ಆಗಿಲ್ಲ, ಬಹುಬೇಗ ಕಲಿತುಕೊಳ್ಳೋದೇ ನನ್ನ ಹಾಬಿ. ಡ್ರೆಸ್ ಮಾಡೋದು ಅಂದರೆ ನನಗಿಷ್ಟ. ಮುಂದೆ ಓದಿ ದೊಡ್ಡ ಕಂಪನಿಗೆ ಓನರ್ ಆಗಬೇಕು ಅಂತ ನನ್ನಾಸೆ ಅಷ್ಟೇ ಎಂದಳು ಸೌಮ್ಯ. ನನ್ನ ಹೆಸರು ಸುನೀತಾ ಅಂತ. ನಾನು ಓದ್ತಿದ್ದೀನಿ. ಇವರ ಥರ ನನಗೆ ಅಂತ ಏನೂ ಸ್ಪೆಷಲ್ಲಾಗಿ ಹೇಳ್ಕೊಳ್ಳುವಂಥದ್ದೆಲ್ಲ ಏನೂ ಇಲ್ಲ. ಫ್ರೆಂಡ್ಲಿಯಾಗಿ ಇರ್ತೀನಿ, ಸಾಧ್ಯವಾದಷ್ಟು ಓದ್ತೀನಿ. ಯಾವುದಾದರೂ ಕೆಲಸ ಆದರೂ ಪರವಾಗಿಲ್ಲ, ಬೇಜಾರಿಲ್ಲದೆ ಮಾಡ್ತೀನಿ. ಇದೇ ನನ್ನ ಸ್ಪೆಷಾಲಿಟಿ ಅಷ್ಟೇ ಅಂದಳು. ನಾನು 8th standard ಓದ್ತಾ ಇದ್ದೀನಿ ಅಂದಳು. ತಕ್ಷಣ ಎಲ್ಲ ಮಕ್ಕಳು ಸೇರಿ ಓ ಎಂದು ರಾಗ ಎಳೆದು ಜೋರಾಗಿ ನಗೆಯಾಡಲು ಆರಂಭಿಸಿದರು. ಯಾಕೆ ಯಾಕೆ ಎಲ್ಲ ಹೀಗೆ ನಗ್ತಿದ್ದೀರಾ? ಆಂಟಿ, ನಾವೆಲ್ಲರೂ ಒಂದೇ ಸ್ಕೂಲ್, ಒಂದೇ ಕ್ಲಾಸ್, ಎಲ್ಲರೂ 8th standard. ಇವಳೇನು ದೊಡ್ಡದಾಗಿ 8th standard ಅಂತಿದ್ದಾಳೆ ಎಂದಳು ಸೀಬಾ. ಸರಿ, ನಿನ್ನ ಪರಿಚಯ ಹೇಳು ಎಂದಳು ಶೀಲಾ. ಕತೆ ಮುಂದುವರಿಯುವುದು. Please subscribe the channel, like and share.